ವಿನಾಯಕ ಫಲದಾಯಕ ನೀನೇ ವಿನಾಯಕ, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಪಾಲಿಸೋ ಯಮಗೆ ವಿನಾಯಕ, ಕಾರ್ಯ ಪಾಲಿಸೋ ಯಮಗೆ ವಿನಾಯಕ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಪಾಲಿಸೋ ಯಮಗೆ ವಿನಾಯಕ, ಭಜನೆ ಪಾಲಿಸೋ ಯಮಗೆ ವಿನಾಯಕ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ. ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ. Thank you.
ಈ ಒಂದು ಪ್ರದೇಶಕ್ಕೆ, ಈ ಭಾಗದ ಬಡ ಮಕ್ಕಳಿಗೆ, ಯಾವ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತ ಆಗಬಾರದು ಅನ್ನೋ ಉದ್ದೇಶದಿಂದ 6ನೇ ತರಗತಿಯಿಂದ ಇವತ್ತು ಪದವಿ ಪೂರ್ವವರೆಗೂ ಇವತ್ತು ನಮಗೆ ಮಂಜೂರಾತಿಯನ್ನು ನೀಡಿದೆ ಅನ್ನೋ ಮಾತನ್ನು ಬಹಳ ಸಂತೋಷದಿಂದ ನಿಮ್ಮೊಡನೆ ಹಂಚ್ಕೊಳ್ಳೋಕೆ ಬಯಸ್ತೀನಿ. ಬಹುತೇಕ ಇಲ್ಲಿ ಅಭಿವೃದ್ಧಿ ಕೆಲಸಗಳು ಇವತ್ತು ನಾವು 2023ರಲ್ಲಿ ಇವತ್ತೇನು ನಮ್ಮ ಹೊಸ ಸರ್ಕಾರ ರಚನೆ ಆದ ಮೇಲೆ ಬಹುತೇಕ ಇಲ್ಲಿ ಕೊಠಡಿಗಳ ಕೊರತೆ ಇತ್ತು, ವಸತಿ ನಿಲಯಗಳ ಕೊಠಡಿ ಕೊರತೆ ಇತ್ತು ಮತ್ತು ಈ ಶಾಲೆ ಕಾಂಪೌಂಡ್ ಕೂಡ ಇರಲಿಲ್ಲ. ಬಹುತೇಕ ಈಗಾಗಲೇ ಸುಮಾರು 3 ಹಂತದಲ್ಲಿ, ಇದು ಮೂರನೇ ಪೂಜೆ, ಇದೇ 23ರಿಂದ 2002 ವರ್ಷದಾಗ ಇದು ಮೂರನೇ ಪೂಜೆಯನ್ನು ನಾನು ಈ ಒಂದು ಶಾಲೆಯಲ್ಲಿ ನಾನು ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅಂದರೆ ಯಾವುದೇ ಮೂಲಭೂತ ಸೌಕರ್ಯಗಳು ಯಾವುದೂ ಕೊರತೆ ಆಗಬಾರ್ದು. ಅದು ಮಕ್ಕಳಿಗೆ ಆಗಿರ್ಬೋದು, ಇಲ್ಲಿರುವಂಥ ಶಿಕ್ಷಕರಿಗೂ ಕೂಡ ಆಗ್ಬೋದು. ಯಾಕಂದರೆ ಅವರಿಗೂ ಕೂಡ ಭಾಳಷ್ಟು ಈ ಸ್ಟಾಫ್ ಕ್ವಾರ್ಟರ್ಸ್ ಏನು ಅವಶ್ಯಕತೆ ಇತ್ತು. ಅದಕ್ಕೆ ಇವತ್ತು ಸುಮಾರು 4 ಕೋಟಿ 93 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತೇನು ನಮ್ಮ ಶಿಕ್ಷಕರಿಗೆ, ವಿಶೇಷವಾಗಿ ಅವರಿಗೆ ಸ್ಟಾಫ್ ಕ್ವಾರ್ಟರ್ಸ್, ಈ ಭಾಗದಲ್ಲಿ ಯಾರ್ಯಾರು ಶಿಕ್ಷಕರಿದ್ದಾರೆ ಅವರಿಗೆ ಒಂದು ಸ್ಟಾಫ್ ಕ್ವಾರ್ಟರ್ಸ್ ಅವಶ್ಯಕತೆ ಇದೆ ಅಂಥೇಳಿ ಮನವಿ ಮಾಡಿದಾಗ ನಮ್ಮ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಸಚಿವರಾದಂತಹ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಇವತ್ತು 3 ಹಂತದಲ್ಲಿ ನಮಗೆ ಅನುದಾನವನ್ನು ಬಿಡುಗಡೆ ಮಾಡಿ ಈ ಒಂದು ಕಾಮಗಾರಿಗೆ ಇವತ್ತು ಅನುಕೂಲ ಮಾಡಿಕೊಟ್ಟಿದ್ದಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಅದರ ಜೊತೆಗೆ ವಿಶೇಷವಾದ ಅಭಿನಂದನೆಯನ್ನು ಕೂಡ ನಾನು ಸಲ್ಲಿಸೋಕ್ಕೆ, ಮಾನ್ಯ ಸಚಿವರಿಗೆ ವಿಶೇಷವಾದ ಅಭಿನಂದನೆ ಕೂಡ ಸಲ್ಲಿಸೋಕ್ಕೆ ಇಚ್ಛೆಪಡ್ತೇನೆ. ಈಗಾಗಲೇ ಕಳೆದ ಅವಧಿಯಲ್ಲಿ ನಾವು ಈ ಒಂದು ಅಲ್ಪಸಂಖ್ಯಾತ ಮುರಾರ್ಜಿ ವಸತಿ ಶಾಲೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಇವತ್ತು ಕೂಡ ನಾನು ಮೊನ್ನೆ ಮಾನ್ಯ ಮಂತ್ರಿಗಳಿಗೆ ಇವತ್ತು ಇಳಕಲ್ ತಾಲೂಕಿನಲ್ಲಿ ಗುಡೂರು SCಯಲ್ಲಿ ಒಂದು ಮುರಾರ್ಜಿ ಶಾಲೆ ಪ್ರಾರಂಭ ಆಯಿತು. ನಮ್ಮ ಹುನಗುಂದಕ್ಕೊಂದು ಬೇಕಂದಾಗ ಮೊನ್ನೆ ತಾನೇ ಈಗ ಕಳೆದ ವಾರ ನಮ್ಮ ಹುನಗುಂದು ಕೂಡ ಸುಮಾರು 30 ಕೋಟಿ ವೆಚ್ಚದಲ್ಲಿ ಒಂದು ಅಲ್ಪಸಂಖ್ಯಾತ ಮುರಾರ್ಜಿ ವಸತಿ ಶಾಲೆಯನ್ನು ಕೂಡ ಇವತ್ತು ಮಂಜೂರಾತಿಯಾಗಿದೆ. ಅದು ಕೆಲವೇ ದಿನಗಳಲ್ಲಿ ಭೂಮಿ ಪೂಜೆಯನ್ನು ನೆರವೇರಿಸಿ ಹುನಗುಂದ ನಗರದಲ್ಲೇ ಒಂದು ಅಲ್ಪಸಂಖ್ಯಾತ ಮುರಾರ್ಜಿ ವಸತಿ ಶಾಲೆಯನ್ನು ಕೂಡ ನಾವು ಶೀಘ್ರನೇ ಪ್ರಾರಂಭ ಮಾಡ್ತೀವಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವತ್ತು ಈ ವಸತಿ ಶಾಲೆಗಳು ಆಗುವಂಥ ಉದ್ದೇಶ, ಮುರಾರ್ಜಿ ವಸತಿ ಶಾಲೆ ಇರ್ಬೋದು, ಮುರಾರ್ಜಿ ಅಲ್ಪಸಂಖ್ಯಾತ ವಸತಿ ಶಾಲೆ ಇರ್ಬೋದು, ಯಾವ ಮಕ್ಕಳು ಕೂಡ ಇವತ್ತು ಶಿಕ್ಷಣದಿಂದ ವಂಚಿತರಾಗಬಾರ್ದು, ಅವರಿಗೆ ಶಿಕ್ಷಣ ಸಿಗಬೇಕು. ಮತ್ತು ಅದರ ಜೊತೆಗೆ ಸರ್ಕಾರ ಉಚಿತವಾಗಿ ಇಲ್ಲಿರುವಂತಹ ಏನು ಬಡ ಮಕ್ಕಳಿಗೆ ಎಲ್ಲ ರೀತಿ ಸೌಕರ್ಯಗಳನ್ನು, ಅದು ವಸತಿ ನಿಲಯ ಆಗಿರ್ಬೋದು, ಅವರಿಗೆ ಆಟದ ಮೈದಾನ ಆಗಿರ್ಬೋದು, ಒಂದು ಸುರಕ್ಷಿತವಾದ ಒಂದು ವ್ಯವಸ್ಥೆಯನ್ನು ಕೊಡೋದ್ರ ಜೊತೆಗೆ ಇವತ್ತು ಅತ್ಯಂತ ಪ್ರಗತಿಯತ್ತ ನಮ್ಮ ಸರ್ಕಾರ ಇವತ್ತು ಕಾರ್ಯವನ್ನು ನೆರವೇರಿಸ್ತಾ ಇದೆ ಅನ್ನೋ ಮಾತನ್ನು ಕೂಡ ನಾನು ಬಹಳ ಸಂತೋಷದಿಂದ ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾಕಂದರೆ ಸಹಜವಾಗಿ ಶಿಕ್ಷಣವನ್ನು ಪಡೆಯುವಂಥದ್ರಲ್ಲಿ ಇವತ್ತು ಸರ್ಕಾರಿ ಶಾಲೆಗಳಿದ್ದಾವೆ. ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಎಷ್ಟೋ ಮಕ್ಕಳಿಗೆ ಅಲ್ಲಿ ಶಿಕ್ಷಣದಿಂದ ವಂಚಿತರಾಗುವಂಥ ನಿಟ್ಟಿನಲ್ಲಿ, ಯಾಕಂದರೆ ಬಡ ಮಕ್ಕಳಿಗೆ ಅವ್ರಿಗೆ ಓದಿಸುವ ಶಕ್ತಿ ಇರಲ್ಲ, ಅವರಿಗೆ ಅನೇಕ ಸೌಕರ್ಯಗಳನ್ನು ಕೊಡುವಂಥ ಶಕ್ತಿ ಇರದಂಥ ಸಂದರ್ಭದಲ್ಲಿ ಆ ವಸತಿ ಶಾಲೆಗಳು ಇವತ್ತು ಆ ಕಾರ್ಯವನ್ನು ನೆರವೇರಿಸೋದಕ್ಕೆ ಇವತ್ತು ಸರ್ಕಾರ ಅನುಕೂಲ ಮಾಡಿಕೊಡ್ತಾ ಇದೆ. ಯಾಕಂದರೆ ವಸತಿ ಶಾಲೆಯಲ್ಲಿ ಸೇರಿದರೆ ಮಕ್ಕಳು ಇವತ್ತು ಶಿಸ್ತು ಬದ್ದು ಮತ್ತು ಒಂದು ಬದ್ಧತೆಯನ್ನು, ಸಂಸ್ಕಾರವನ್ನು ಕಲಿತಾರೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ವಸತಿ ಶಾಲೆಗಳನ್ನು, ಅದು ಅಂಬೇಡ್ಕರ್ ಏನು ಡಾಕ್ಟರ್ BR Ambedkar ಅವರ ವಸತಿ ಶಾಲೆ ಆಗಿರ್ಬೋದು, ಮುರಾರ್ಜಿ ವಸತಿ ಶಾಲೆ ಆಗಿರ್ಬೋದು, ರಾಣಿ ಚೆನ್ನಮ್ಮ ವಸತಿ ಶಾಲೆ ಆಗಿರ್ಬೋದು, ಇಂಥ ಅನೇಕ ವಸತಿ ಶಾಲೆಗಳನ್ನು ತೆರೆಯುವುದರ ಮುಖಾಂತರ ಎಲ್ಲರಿಗೂ ಕೂಡ ಶಿಕ್ಷಣ ಸಿಗಬೇಕು ಅನ್ನೋದು ಮೂಲ ಉದ್ದೇಶ. ಈಗಾಗಲೇ 6ನೇ ತರಗತಿಯಿಂದ ಏನು PUCವರೆಗೂ ಇಲ್ಲಿ ಈಗಾಗಲೇ ಮಕ್ಕಳಿಗೆ ಆ ವಿದ್ಯಾಭ್ಯಾಸವನ್ನು ಬೋಧನೆ ಮಾಡೋದಕ್ಕೆ ನಮ್ಮ ಎಲ್ಲ ಸರ್ಕಾರ ಅದಕ್ಕೆ ಏನೇನು ಸೌಕರ್ಯಗಳನ್ನು ಬೇಕೆಲ್ಲ ಒದಗಿಸಿದೆ. ಆದ ಕಾರಣ ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಇಂಥ ಒಂದು ಅವಕಾಶ ಇವತ್ತು ಸರ್ಕಾರ ತಮಗೆಲ್ಲರಿಗೂ ಮಾಡಿಕೊಟ್ಟಿದೆ. ತಾವು ಒಳ್ಳೆಯ ವಿದ್ಯಾವಂತರಾಗಿ, ಒಳ್ಳೆಯ ಭಾರತ ದೇಶದ ಪ್ರಜೆಗಳಾಗಿ ಇವತ್ತು ಸರ್ವ ಜನಾಂಗದ ಶಾಂತಿ ತೋಟ ಅನಿಸಿಕೊಂಡಿರುವಂಥ ನಮ್ಮ ನಾಡು, ನಮ್ಮ ದೇಶ ಜಾತ್ಯತೀತ ತಳಹದಿ ಮೇಲೆ ಏನೋ ಒಂದು ಬದ್ಧತೆಯಿಂದ ನಾವು ಏನು ನಡೀತಾ ಇದ್ದೀವಿ, ಆ ಬದ್ಧತೆಯಿಂದ ತಾವು ಈ ದೇಶವನ್ನು ಮುಂದಿನ ದಿನಗಳಲ್ಲಿ ಕಟ್ಟಿ ಈ ದೇಶದ ಕೀರ್ತಿ ಘನತೆಯನ್ನು ಹೆಚ್ಚಿಸುವಂಥ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕು ಅನ್ನೋದು ನನ್ನ ಒಂದು ಮೂಲ ವಿನಂತಿ. ನಾನು ವಿದ್ಯಾರ್ಥಿಗಳಲ್ಲಿ ಕೂಡ ಈ ಸಂದರ್ಭದಲ್ಲಿ ಮಾಡೋಕ್ಕೆ ಇಚ್ಛೆಪಡ್ತೇನೆ. ಹೆಚ್ಚು ಸವಲತ್ತುಗಳನ್ನು ನೀಡಿ ಅನುಕೂಲಗಳನ್ನು ಮಾಡುವಂಥ ಉದ್ದೇಶ ತಾವು ಒಳ್ಳೆಯ ವಿದ್ಯಾವಂತರಾಗಬೇಕು, ಒಳ್ಳೆಯ ಪ್ರಜೆಗಳಾಗಬೇಕು, ದೇಶವನ್ನು ಮುಂದೆ ನಡೆಸುವಂಥ ಶಕ್ತಿಯನ್ನು ತಾವು ಹೊಂದಿದಾಗ ಇವತ್ತು ಸರ್ಕಾರ ಇಷ್ಟೆಲ್ಲ ಯೋಜನೆಗಳನ್ನು ಕೊಟ್ಟಿದ್ದು ಕೂಡ ಸ್ವಾರ್ಥಕತೆ ಆಗತ್ತೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ತಾವೆಲ್ಲರೂ ಒಳ್ಳೆಯ ವಿದ್ಯಾವಂತರಾಗಿ ತಮಗೆ ಯಾವುದೇ ತೊಂದರೆ ಇದ್ರೂ ಕೂಡ ಈ ಒಂದು ವಸತಿ ಶಾಲೆಯಲ್ಲಿ ನಾವು ಬೇಡಿಕೆಗಳು ಏನೇ ಇದ್ರೂ ಕೂಡ ಅವನು ಈಡೇರಿಸೋದಕ್ಕೆ ನಾವು ಖಂಡಿತವಾಗಿ ಮುಂದಾಗ್ತೀವಿ. ನೀವು ಒಳ್ಳೆಯ ವಿದ್ಯಾವಂತರಾಗಿ, ಒಳ್ಳೆಯ ಬುದ್ಧಿವಂತರಾಗಿ ಈ ದೇಶದ ಪ್ರಜೆಗಳಾಗಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಮ್ಮ ಜಯಕುಮಾರ್ ರೆಡ್ಡಿ ಅವರು ಈ ಒಂದು ಗುತ್ತಿಗೆದಾರರು ಈ ಒಂದು ಗುತ್ತಿಗೆಯನ್ನು ಪಡೆದಿದ್ದಾರೆ. ಅವರಿಗೂ ಕೂಡ ತಾವೆಲ್ಲರೂ ಸಹಕಾರ ಮಾಡಬೇಕು. ನಮ್ಮ ಸ್ಥಳೀಯರಾಗಿರ್ಬೋದು, ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಿಯಾಗಿ ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟು ಈ ಸುರಕ್ಷಿತವಾದ ಒಂದು ಕಟ್ಟಡದ ಒಂದಕ್ಕೆ ನಾವೆಲ್ಲರೂ ಗುಣಮಟ್ಟದ ಕಟ್ಟಡ ಆಗೋದಕ್ಕೆ ನಾವು ಅನುಕೂಲ ಮಾಡಿಕೊಡ್ಬೇಕು. ಗುತ್ತಿಗೆದಾರರು ಕೂಡ ಅದರ ಕಾಳಜಿಯನ್ನು ವಹಿಸಬೇಕು, ನಮ್ಮ ಅಧಿಕಾರಿಗಳು ಕೂಡ ಅದರ ನಿಯಂತ್ರಣವನ್ನು ಮಾಡಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾ ನಮಗೆಲ್ಲರಿಗೂ ಮಕ್ಕಳಿಗೆ ಮತ್ತೊಮ್ಮೆ ಶುಭವಾಗಲಿ ಅಂತ ಹೇಳಿ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.